ರಾಯಬಾಗ ಮಹಾವೀರ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯಿಂದ ಹಮ್ಮಿಕೊಂಡಿದ್ದ ಬೃಹತ್ ಜನಜಾಗೃತಿ ಜಾಥಾ ಮತ್ತು ಸಮಾವೇಶ ಕಾರ್ಯಕ್ರಮವನ್ನು ಶಾಸಕ ಡಿಎಂ ಐಹೊಳೆ ಉದ್ಘಾಟಿಸಿದರು. ರಾಯಭಾಗದಲ್ಲಿ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬನೆಗೊಂಡು ಸದೃಢರಾಗಲು ಧರ್ಮಸ್ಥಳ ಸಂಘ ಅನೇಕ ಯೋಜನೆ ತಂದಿರುವುದು ಅತ್ಯಂತ ಶ್ಲಾಘನೀಯ ಕಾರ್ಯ ಎಂದು ಶಾಸಕ ಡಿಎಂ ಐಹೊಳೆ ಹೇಳಿದರು. ಭಾನುವಾರ ಪಟ್ಟಣದ ಮಹಾವೀರ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ, ಪ್ರಗತಿ ಬಂಧು ಸ್ವಸಹಾಯ ಮತ್ತು ಜ್ಞಾನ ವಿಕಾಸ ಸಂಘಗಳ ಒಕ್ಕೂಟ ಇವರ ಸಂಯುಕ್ತಾಶ್ರಯದಲ್ಲಿ ಗಾಂಧಿ ಜಯಂತಿ ಸಂಭ್ರಮಾಚರಣೆಯ ಪ್ರಯುಕ್ತ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಹಮ್ಮಿಕೊಂಡಿದ್ದ ಬೃಹತ್ ಜನಜಾಗೃತಿ ಜಾಥಾ ಮತ್ತು ಸಮಾವೇಶ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮದ್ಯ ವರ್ಜನ ಶಿಬಿರದ ಮೂಲಕ ಪಾನಮುಕ್ತ ಸಮಾಜ ನಿರ್ಮಾಣ ಮಾಡುತ್ತಿರುವ ಧರ್ಮಸ್ಥಳದ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆ ಅವರೊಂದಿಗೆ ನಾವೆಲ್ಲರೂ ಕೈಜೋಡಿಸೋಣವೆಂದು ಹೇಳಿದರು. ಸಾನ್ನಿಧ್ಯ ವಹಿಸಿದ್ದ ಪರಮಾನಂದವಾಡಿಯ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿ ಮಾತನಾಡಿ, ಸಮಾಜದ ಸ್ವಾಸ್ಥ್ಯ ಕಾಪಾಡಿಕೊಳ್ಳಬೇಕಾಗಿರುವುದು ಇಂದು ಅತಿ ಅವಶ್ಯಕವಾಗಿದೆ. ಕೌಟುಂಬಿಕ ಜೀವನ ಚೆನ್ನಾಗಿರಬೇಕಾದ್ರೆ ವೈಯಕ್ತಿಕ ಆರೋಗ್ಯ ಚೆನ್ನಾಗಿರಬೇಕು, ಸಮಾಜ ದುಶ್ಚಟಗಳಿಂದ ಮುಕ್ತವಾಗಬೇಕೆಂದು ಹೇಳಿದರು. ಚಿಕ್ಕೋಡಿ ಜಿಲ್ಲಾ ಜನಜಾಗೃತಿ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಎಸ್ಟಿ ಮುನ್ನೋಳ್ಳಿ, ಧರ್ಮಸ್ಥಳ ಯೋಜನೆ ಧಾರವಾಡ ವಿಭಾಗದ ಪ್ರಾದೇಶಿಕ ನಿರ್ದೇಶಕಿ ದಯಾಶೀಲಾ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ಅಂಗಡಿ, ಪ್ರೊಫೆಸರ್ ಪಿಜಿ ಕೊನ್ನೂರ್, ಧರ್ಮಸ್ಥಳ ಯೋಜನೆ ಚಿಕ್ಕೋಡಿ ಜಿಲ್ಲಾ ನಿರ್ದೇಶಕ ವಿಠಲ್ ಸಾಲಿಯಾನ್, ತಾಲೂಕು ಯೋಜನಾಧಿಕಾರಿ ಸಚಿನ್ ಕುಮಾರ್, ಸದಾಶಿವ್ ಘೋರ್ಪಡೆ, ಶೀತಲ್ ಬೇಡಿಕೆಹಾಳೆ, ವಿದ್ಯಾ ಪೂಜಾರಿ, ಮಂಜುಳಾ ಮುಚಳಂಬಿ, ಜಿನೇಂದ್ರ ಖೇಮ್ಲಾಪುರೆ, ದಿಲೀಪ್ ಪಾಯನ್ನವರ್, ದೀಪಕ್ ಪಾಟೀಲ್ ಸೇರಿದಂತೆ ಧರ್ಮಸ್ಥಳ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಗಾಂಧಿ ಕಿ ಜನಜಾಗೃತಿ ವೇದಿಕೆಗೆ ಧಿಕ್ಕಾರ, ಧಿಕ್ಕಾರ.
ಆ ಸಂದರ್ಭದಲ್ಲಿ ಅವರೊಟ್ಟಿಗೆ ಇರ್ತಾರೆ. ಗಾಂಧಿ ಭಾವಚಿತ್ರಕ್ಕೆ ಗಾಂಧಿ ಹಾರವನ್ನು ತೊಡಿಸಿ ಪುಷ್ಪ.
ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಲಿಕ್ಕಿದ್ದಾರೆ ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷರು.
ನಾನು ಎಲ್ಲ ಸಂಘಟನೆಗಳ ಪರವಾಗಿ, ಸೇರಿದಂಥ ಎಲ್ಲರ ಪರವಾಗಿ ಆತ್ಮೀಯವಾಗಿ ಈ ಸಭೆಗೆ ಸ್ವಾಗತಿಸ್ತಾ ಇದ್ದೇನೆ.
ಪರಶುರಾಮ್ ಶೌರ್ಯ ಘಟಕದ ಸದಸ್ಯರು, ಪರಶುರಾಮ್ ಶೌರ್ಯ ಘಟಕದ ಪರಶುರಾಮ್
ಶ್ರೀ ದುರ್ಯೋಧನ ದುರ್ಯೋಧನ ಎಂ ಐಹೊಳೆ ಸರ್ ಅವರನ್ನ ನಾನು ಈ ಎಲ್ಲ ಸಂಘಟನೆಯ ಪರವಾಗಿ ಗ್ರಾಮಾಭಿವೃದ್ಧಿ ಯೋಜನೆಯ
ಪರಶುರಾಮ್ ನಮ್ಮ ಶ್ರೀಪಾಲ್ ಮುನ್ನೋಳಿ ಸರಿಗೆ ಪರಶುರಾಮ್ ಅವರು ಗೌರವಾರ್ಪಣೆ ಮಾಡಬೇಕಾಗಿ, ಶೌರ್ಯ ಘಟಕದ ಸದಸ್ಯರು ಪರಶುರಾಮ್ ಅವರು ಗೌರವಾರ್ಪಣೆ ಮಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದಾರೆ.
ತನುಮನ ಜೀವನ ಪಾವನವಯ್ಯ ಶಂ.
ಗುಲಾಬಿ ಹೂವನ್ನ ಅಲ್ಲಿ ಸ್ವಾಮೀಜಿಯವರ ಹತ್ರಕ್ಕೆ.
ಸಂಜಯ್ ನಾಡಗೌಡರು ಅಧ್ಯಕ್ಷರು, ಜಿಲ್ಲಾ.
ಇಲ್ಲಿಯ ಗೌರವಾನ್ವಿತ ಶಾಸಕ.
ಅದರಿಂದ ಏನ ಒಳ್ಳೇದಾಗಂಗಿಲ್ಲ. ಈಗ ಏನು ಬಿಟ್ಟಿದಾರಲ್ಲ, ನಾ ನೀವು ನೀವ ಹೆಗಡೇಜಿಯವರು ಮಾತೋಶ್ರೀ ಅಂತೇಳಿ ತಿಳ್ಕೊಂಡ ನಿಮ್ಮ ಪಾದಕ್ಕೆ ಹಣೆ ಹಚ್ಚಿ ನಾ ಬೇಡ್ಕೋತನು.
ಜ್ಞಾನ ವಿಕಾಸ ಸಂಘಗಳ ಒಕ್ಕೂಟ, ರಾಯಬಾಗ ತಾಲೂಕ್, ನವಜೀವನ ಸಮಿತಿ, ಚಿಕ್ಕೋಡಿ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ಗಾಂಧಿ ಜಯಂತಿ ಸಂಭ್ರಮಾಚರಣೆಯ ಪ್ರಯುಕ್ತ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಹಮ್ಮಿಕೊಂಡಿರುವ ಬೃಹತ್ ಜಾಥಾ ಆ, ಮತ್ತು ಸಮಾವೇಶ ಕಾರ್ಯಕ್ರಮವನ್ನ ಈ ಒಂದು ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯ.
ಆಯ್ತು, ಈಗ ತಾನೇ ತಾವು ಹೇಳಿದ್ರಲ್ಲ ಸರ್, ಹೇಳಿದಂಗೆ ಸೌರ ಒಂದು ಶಕ್ತಿ ಐತೆ, ನಮ್ಮದೊಂದು ಟೀಮ್ ತಯಾರು ಮಾಡಿದ್ವಿ ಅಂತೇಳಿ. ಆ ಟೀಮ್ದವರು ನಮ್ಮ ರಾಯಬಾಗ್ ಪೊಲೀಸ್ ಸ್ಟೇಷನ್ನಲ್ಲಿ ಇರುವಂಥ ಒಂದು ಸ್ವಚ್ಛತಾವನ್ನು ಮಹಾತ್ಮ ಗಾಂಧೀಜಿಯ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಈ ಕಾರ್ಯಕ್ರಮವನ್ನು ಈ ಸೌರ ಶೌರ್ಯ ತಂಡದವರು ಪೊಲೀಸ್ ಸ್ಟೇಷನ್ನಲ್ಲಿ ಸ್ವಚ್ಛತಾ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರು. ಆ ತಮ್ಮ ಸ್ವಚ್ಛತಾ ಒಂದು ಕಾರ್ಯಕ್ರಮ ಮೆಚ್ಕೊಂಡು.
ಎಲ್ಲ ದೈವ ಶಕ್ತಿಗಳಿಗೆ ಶಿರಬಾಗುತ್ತಾ, ಮಹಾಶಿವ ನವರಾತ್ರಿ ಹಬ್ಬದಲ್ಲಿ ಪೂಜಿಸಲ್ಪಡುವಂತಹ ನವದುರ್ಗೆಯರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಸಾವಿರ ಸಾವಿರ ಕತ್ತಲು ತುಂಬಿದ ಬಾಳಿಗೆ ಬೆಳಕನ್ನು ನೀಡಿದಂತಹ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ಇವತ್ತು ವಿಶೇಷವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿಜಿಸ್ಟರ್ಡ್ ಚಿಕ್ಕೋಡಿ ಜಿಲ್ಲೆ, ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ರಿಜಿಸ್ಟರ್ಡ್ ಚಿಕ್ಕೋಡಿ ಹಾಗೂ ಅಥಣಿ ಜಿಲ್ಲೆ ಶೌರ್ಯ.
ಜೈ ಮಾತರಂ, ಮಾತರಂ.
ಒಂದೇ ಒಂದೇ ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಚಿಕ್ಕೋಡಿ ಜಿಲ್ಲೆಯ ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಟ್ರಸ್ಟ್ ಚಿಕ್ಕೋಡಿ ಅಥಣಿ ಜಿಲ್ಲೆಯ ಶೌರ್ಯ ಶ್ರೀ ಧರ್ಮಸ್ಥಳ ವಿಪತ್ತು ನಿರ್ವಹಣಾ ಕಾರ್ಯಕ್ರಮ ಚಿಕ್ಕೋಡಿ ಜಿಲ್ಲೆಯ ಪ್ರಗತಿ ಬಂಧು ಸ್ವಸಹಾಯ ಮತ್ತು ಜ್ಞಾನ ವಿ- ವಿಕಾಸ ಸಂಘಗಳ ಒಕ್ಕೂಟ ರಾಯಬಾಗ್ ತಾಲೂಕು ಜನಜೀವನ ಸಮಿತಿ ಚಿಕ್ಕೋಡಿ ಜಿಲ್ಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಗಾಂಧಿ ಜಯಂತಿ ಸಂಭ್ರಾಚ ಸಂಭ್ರಮಾಚರಣೆ ಪ್ರಯುಕ್ತ ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಹಮ್ಮಿಕೊಂಡಿರುವ ಬೃಹತ್ ಜನಜಾಗೃತಿ ಜಾಥಾ ಮತ್ತು ಸಮಾವೇಶ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಡಾಕ್ಟರ್ ಅಭಿನವ ಸದ್ಗುರು ಬ್ರಹ್ಮಾನಂದ ಸ್ವಾ ಮಹಾಸ್ವಾಮಿಗಳು ಪರಮಾನವಾಡಿ ಮಠ ಪೂಜ್ಯರ ಪಾದಕ ಹಣಿಮಣಿದು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಹಿರಿಯ ವಕೀಲರು ಮತ್ತು ಸ್ಥಾಪ ಸ್ಥಾಪಾಧ್ಯಕ್ಷರು ಜಿಲ್ಲಾ ಜನ ಜಾಗೃತಿ ವೇದಿಕೆ ಚಿಕ್ಕೋಡಿ ಅಥಣಿ ಜಿಲ್ಲೆ ಶ್ರೀ ಶ್ರೀಪಾಲ್ ಮುನ್ನೋಳಿ ಅವರೇ ಹಾಗೂ ನವಜೀ ಅಧ್ಯಕ್ಷರು ಜಿಲ್ಲಾ ಜನಜಾಗೃತಿ ವೇದಿಕೆ ಚಿಕ್ಕೋಡಿ ಅಥಣಿ ಜಿಲ್ಲೆ ಶ್ರೀ ಸಂಜಯ್ ನಾರ್ಗಡ್ ಅವರೇ, ಜಾಥಾ ಕಾರ್ಯಕ್ರಮದ ಉದ್ಘಾಟಕರು ಹಾಗೂ ಇಡೀ ರಾಜ್ಯ ತುಂಬ ಈ ಹೆಣ್ಮಕ್ಕಳ ಒಂದು ಸ್ವಸಹಾಯ ಗುಂಪುಗಳ ಮುಖಾಂತರ ಅವರ ಆರ್ಥಿಕ ಸಬಲೀಕರಣಕ್ಕೆ ಅವರಿಗೆ ಸಾಲವನ್ನು ಕೊಟ್ಟು ಅವರ ಆರ್ಥಿಕ ಒಂದು ವ್ಯವಸ್ಥೆಯನ್ನು ಮಾಡಿ ಅವ್ರಿಗೆ ಶಕ್ತಿ ತುಂಬುವಂಥ ಕೆಲಸ ಯಾರಾದರೂ ಮಾಡಿದ್ರೆ ಧರ್ಮಸ್ಥಳ ಸಂಘದಿಂದ. ಅದಕ್ಕೆ ಅದನ್ನು ಅಷ್ಟೇ ಪ್ರಾಮಾಣಿಕವಾಗಿ ನಮ್ಮ ಭಾಗದ ಹೆಣ್ಮಕ್ಳು ಕೂಡ ಆ ಸಾಲವನ್ನು ತಗೊಂಡ ತಮ್ಮ ಆರ್ಥಿಕ ಮಟ್ಟವನ್ನು ಸುಧಾರಣೆಯನ್ನು ಮಾಡಿಕೊಂಡ ಮರಳಿ ತುಂಬಿ ಈ ಸಂಸ್ಥೆಯನ್ನು ಕೂಡ ಅಷ್ಟ ಹೆಮ್ಮರವಾಗಿ ಬೆಳೆಸಲಿಕ್ಕೆ ಕಾರಣೀಭೂತರಾಗ್ಯಾರ. ಅವರಿಗೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈಗೇನ ವ್ಯಸನ ಮುಕ್ತ ಈಗ ನಮ್ಮ ಮುಖಂಡರು ಇಲ್ಲಿ ಕೂಡಿದಿರಲ್ಲ, ಇನ್ನು ಮುಂದೆ ದಯಮಾಡಿ ನಿಮ್ಮ ಪಾದಕ್ಕನ ಹಣಿ ಮಾಡ್ತಕ್ಕಂಥ ನವ ದಂಪತಿಗಳೇ ಹಾಗೂ ಎಲ್ಲ ಶೌರ್ಯ ಯುವಕರೇ ಹಾಗೂ ಈ ಧರ್ಮಸ್ಥಳದ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ಎಲ್ಲ ಗುರು ಹಿರಿಯರೇ, ಎಲ್ಲರಿಗೂ ಕೂಡ ನಮಸ್ಕರಿಸಿ ಇದೊಂದು ಭಾಳ ಸಂತೋಷದ ಕಾರ್ಯಕ್ರಮ, ಅದ್ಭುತ ಕಾರ್ಯಕ್ರಮ. ಈ ದಸರಾ ಹಬ್ಬದ ಒಳಗೆ ಇದೇನೋ ಒಂದು ಗಾಂಧಿ ಜಯಂತಿ ನಮ್ಮ ದೇಶದ ನಮ್ಮ ಸ್ವಾತಂತ್ರ್ಯವನ್ನು ಕೊಡಿಸಿದಂಥ ನಮ್ಮ ನೆಚ್ಚಿನ ಗಾಂಧೀಜಿಯವರ ಇವತ್ತು ಹುಟ್ಟ ಎರಡನೇ ತಾರೀಕು ಹುಟ್ಟುಹಬ್ಬ ಇತ್ತು. ಆ ಹುಟ್ಟುಹಬ್ಬದ ನಿಮಿತ್ತ ಇದೊಂದು ಕಾರ್ಯಕ್ರಮವನ್ನು ಈ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆದವರು ಹಮ್ಮಿಕೊಂಡದ್ದು ಭಾಳ ಸಂತೋಷದ ಕಾರ್ಯಕ್ರಮ. ಯಾಕಂತಂದ್ರೆ ಈ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮಾಡಿದಂಥ ಕಾರ್ಯಗಳನ್ನು ನಮ್ಮ ಈ ಧರ್ಮಸ್ಥಳದ ಪೂಜ್ಯ ಹೆಗಡೆಜಿಯವರು ಮತ್ತು ಮಾತೋಶ್ರೀ ಅವರು ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ ಇಡೀ ರಾಜ್ಯ ತುಂಬ, ದೇಶ ತುಂಬ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೆ, ಹೆಗಡೆಜಿಯವರಿಗೆ, ಮಾತೋಶ್ರೀ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
Manikantha Navi, K T V news, Raybag.